ಒಂದು ನೂರು ಹಜ್ಜಿನ ಪ್ರತಿಫಲ, ಏನೇ ಸವಾಬ್ ಅಂತ ಹೇಳ್ತಾರೆ ಅದಕ್ಕೆ. ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಬೆಳಗ್ಗೆ ಮತ್ತು ಸಾಯಂಕಾಲ ಈ ತಸ್ಬೀಹನ್ನು ಓದಿದರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಈ ತಸ್ಬೀದು ಸದ್ಕೆನಿಂದ ಒಂದು ನೂರು ಹಜ್ ಮಾಡಿದಷ್ಟು ಪ್ರತಿಫಲವನ್ನು ಕೊಡುತ್ತಾನೆ. ಆ ತಸ್ಬಿ ಯಾವುದು? ಸುಬ್ಹಾನಲ್ಲಾಹಿ. ಯಾವುದು ತಸ್ಬಿ? ಸುಬ್ಹಾನಲ್ಲಾಹಿ. ಬೆಳಗ್ಗೆ ಮತ್ತು ಸಾಯಂಕಾಲ ಇದು ಒಂದೊಂದು ನೂರು ಸಾರಿ ನೀವು ಓದಿದ್ರೆ ಸಾಕು, ನಿಮ್ಗೆ ಎಷ್ಟು? ಒಂದು ನೂರು ಹಜ್ ಮಾಡಿದಷ್ಟು ಪ್ರತಿಫಲವನ್ನು ಸಿಗಾಕುತ್ತಿದೆ. ಇದರ ಒಳಗೆ ನಾವು ಸ್ವಲ್ಪ ಗಮನ ಕೊಡಬೇಕು. ಈಗ ಬಹಳಷ್ಟು ಜನರು ಈ ಹದೀಸ್ ಮುಬಾರಕವನ್ನು ಕೇಳಿದ ನಂತರ, ಇದ್ರ ಮೇಲೆ ಪಾಲನೆ ಮಾಡಿದ ನಂತರ ಏನ್ ತಿಳ್ಕೊಂತಾರ, ನಾವು ಕುಂತಲ್ಲೇ ಒಂದು ನೂರು ಹಜ್ಜಿನ ಪ್ರತಿಫಲ ನಾವು ಪಡ್ಕೊಳಕ್ ಕುಂತಿದೀವಿ, ನಮ್ಗೆ ಏಕೆ, ನಾವು ಏಕೆ ಹಜ್ಗೆ ಹೋಗ್ಬೇಕಂತಾರ. ಹಜ್ಜಿನ ಪ್ರತಿಫಲ ತಗೊಳ್ಳೋದು ಮಾತನ್ನ ಬೇರೆ ಇದೆ, ಮತ್ತು ಅಲ್ಲಿ ಹೋಗಿ ಮುಕಮ್ಮಲ ಕಾನೂನು ಪ್ರಕಾರ ಶರೀಯತಿನ ಪ್ರಕಾರ ಹಜ್ ಮಾಡೋದು ಪುಣ್ಯನೇ ಬೇರೆ ಇದೆ. ಇದು ನಾವು ಮೊದಲೇ ಗಮನ ಇಟ್ಕೋಬೇಕು. ಇದು ನಫ್ಲಿ ತಸ್ಬಿಯಾತಿನ ಪ್ರತಿಫಲ ನಮ್ಗೆ ಸಿಗಾಕುತ್ತಿದೆ. ಹಜ್ ಮಾಡೋದು ಫರ್ಜ್ ಇದೆ. ಮುಕಮ್ಮಲ್ ಹಜ್ಜಿನ ನೀವು ಏನಾದ್ರೂ ಪ್ರತಿಫಲ ಪಡ್ಕೋಬೇಕಂದ್ರೆ ನೀವು ಖಾನೆ ಕಾಬಾ ಕಡೆ ಹೋಗಿ ನೀವು ಹಜ್ ಮಾಡಿದ ನಂತರ ನಿಮ್ಗೆ ಪ್ರತಿಫಲ ಸಿಗುತ್ತದೆ. ಅಲ್ಲಿ ತನಕ ನಿಮ್ಗೆ ಆ ಹಜ್ಜಿನ ಏನು ಪ್ರತಿಫಲ ಸಿಗೋದಿಲ್ಲ. ಈ ತಸ್ಬಿ ಓದಿದ್ರೆ ಏನಿದೆ, ಒಂದು ನೂರು ಹಜ್ಜಿನ ಪ್ರತಿಫಲ ಸಿಗಾಕುಂತಿದೆ. ತಸ್ಬಿ ಓದಿದ್ರೆ ನಫೀಲನಿಂದ ನಮ್ಗೆ ಸಿಗಾಕುಂತಿದೆ. ಫರ್ಜವನ್ನು ಏನ್ ಮಾಡ್ತಾರೆ, ಇದಕ್ಕಿಂತ ಜಾಸ್ತಿ ಪ್ರತಿಫಲ ಅಲ್ಲಿ ಹೋಗಿ ನಾವು ಖಾನೆ ಕಾಬಾ ನಲ್ಲಿ ಹೋಗಿ ನಾವು ಆ ಶರೀಯತಿನ ಪ್ರಕಾರ ಎಲ್ಲ ಪಾಲನೆ ನಾವು ಮಾಡಿದ್ರೆ ನಮ್ಗೆ ಅದಕ್ಕಿಂತ ಜಾಸ್ತಿ ಪುಣ್ಯವನ್ನು ಸಿಗುತ್ತದೆ. ಹಜ್ ಮಾಡೋದೇನಿದೆ ಫರ್ಜ್ ಇದೆ, ಇದು ಪ್ರತಿಫಲ ಸಿಗುತ್ತೆ. ಇದು ತಸ್ಬಿ ಓದಿದ ನಂತರ ಈ ರೀತಿ ಸಿಗ್ತೈತಿ ಅಂತ ನಾವು ತಿಳ್ಕೋಬೇಕು. ಮತ್ತೆ ಇನ್ನೊಂದು ಪ್ರೀತಿಯ ಸಹೋದರರೇ, ಅಲ್ಲಾಹನ ದಾರಿಯಲ್ಲಿ ಒಂದು ನೂರು ಕುದುರೆ ಖೈರಾತ್ ದಾನ ಮಾಡಿದಷ್ಟು ನಿಮಗೆ ಪ್ರತಿಫಲ ಸಿಗುತ್ತದೆ. ಈ ತಸ್ಬಿವನ್ನು ಓದಿದ್ರೆ ಅಲ್ಲಾಹನ ದಾರಿಯಲ್ಲಿ. ಆ ತಸ್ಬಿ ಯಾವುದು? ಅಲ್ಹಮ್ದುಲಿಲ್ಲಾ, ಅಲ್ಹಮ್ದುಲಿಲ್ಲಾ. ಬೆಳಗ್ಗೆ ಒಂದು ನೂರು ಸಾರಿ, ಸಾಯಂಕಾಲ ಒಂದು ನೂರು ಸಾರಿ ಈ ತಸ್ಬಿವನ್ನು ಓದಿದ್ರೆ ಅಲ್ಲಾಹನ ದಾರಿಯಲ್ಲಿ ಒಂದು ನೂರು ಒಂಟಿ ಖೈರಾತವನ್ನು ಮಾಡಿದಷ್ಟು ನಿಮಗೆ ಪ್ರತಿಫಲವನ್ನು ಸಿಗುತ್ತದೆ. ಸುಬಹಾನಲ್ಲಾಹ್. ಈ ನಮ್ಮ ನಾಲಿಗೆ ಏನಿದೆ ಅಲ್ಲಾಹನ ಜಿಕ್ರಿಯಲ್ಲಿ ಸಿಹಿಯಾಗಬೇಕಾಗಿತ್ತು. ಹಗಲು ರಾತ್ರಿ ನಾವು ಈ ತಸ್ಬಿವನ್ನು ಮಾಡ್ತಾ ಇರಬೇಕಾಗಿತ್ತು. ನಮ್ಮ ನಾಲಿಗೆ ಯಾವತ್ತು ಖಾಲಿನೂ ಇಡಬಾರ್ದು. ಏನಾದ್ರೆ ಒಳ್ಳೆ ಮಾತು ಕೇಳಿದೀರಾ, ಸುಬಹಾನಲ್ಲಾಹ್ ಹೇಳ್ರಿ. ಏನಾದ್ರೆ ಒಳ್ಳೆವಾದ ವಸ್ತು ನೋಡಿದೀರಾ, ಮಾಷಾ ಅಲ್ಲಾ ಅಂತ ಹೇಳ್ರಿ. ಏನಾದ್ರೆ ಕೆಲಸ ಮಾಡೋರು ಹೇಳಿದ್ರು, ಈ ಕೆಲಸ ಮಾಡಬೇಕು ನೋಡಪ್ಪ, ನಾಳೆ ಬರ್ಬೇಕು, ಇನ್ಶಾ ಅಲ್ಲಾ, ಇನ್ಶಾ ಅಲ್ಲಾ.
ಹ ಏನಾದ್ರೆ ಅಂತ ಏನಾದ್ರೂ ಕೆಲಸ ಆಗಿದೆ? ಅಲ್ಹಮ್ದುಲಿಲ್ಲಾ, ಅಲ್ಹಮ್ದುಲಿಲ್ಲಾ. ಮತ್ತೆ ಯಾರಾದ್ರೂ ಭೇಟಿ ಆದ್ರು ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತು. ಏನಾದ್ರೂ ಕೆಟ್ಟವಾದ ಸುದ್ದಿ ನೀವು ಕೇಳಿದ್ದೀರಾ? ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್ ಅಂತ ಹೇಳಬೇಕಾಗಿತ್ತು ನಾವು. ಏನಾದ್ರೆ ಕಷ್ಟಗಳು ದುಃಖಗಳು ಬಂದಿದೆ ಅಂದ್ರೆ ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್ ಅಂತ ನಾವು ಹೇಳಬೇಕಾಗಿತ್ತು. ಇದು ತಸ್ಬಿಯಾತು, ಈ ಜಿಕ್ರು ಅಸ್ಕಾರ್ ನಾವು ಹಗಲು ರಾತ್ರಿ ಹೇಳ್ತಾ ಇರಬೇಕು. ಇದ್ರ ಒಳಗೆ ನಮ್ಮ ತಸ್ಬಿಯನ್ನು ಬರಾಕುಂತಿದೆ, ಅಲ್ಲಾಹನ ಜಿಕ್ರನ್ನು ಬರಾಕುಂತಿದೆ. ಇವತ್ತು ನಮ್ಮ ಬಹಳಷ್ಟು ಮುಸಲ್ಮಾನ್ ಜನರಿಗೆ ನಾವು ನೋಡಿದ್ದು ಕೇಳಿದೇವೆ, ಯಾರಾದ್ರೆ ಜನರು ಒಂದು ಮಣ್ಣಿನಲ್ಲಿ ಜನಾಜನಲ್ಲಿ ಮದ್ವೆಯಲ್ಲಿ ಕುಡಿದ್ರೆ ಸಲಾಮ್ ಮಾಡಕನೆ ಬರಂಗಿಲ್ಲ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಹೇಳೋದಕ್ಕೆ ನಾಚಿಕೆ ಪಡ್ಕೊಳಕ್ ಕುಂತಿದ್ದಾರೆ ಇವತ್ತು ನಮ್ಮ ಬಹಳಷ್ಟು ಜನರು. ಸಿಟಿಗಳಲ್ಲಿ ಹೋಗಿ ನೋಡ್ರಿ ನೀವು, ಅಲ್ಹಮ್ದುಲಿಲ್ಲಾ ಅಲ್ಲಿ ಅಸ್ಸಲಾಮು ಅಲೈಕುಮ್ ಹೇಳುತ್ತಾರೆ. ಆದ್ರೆ ಹಳ್ಳಿಗಳಲ್ಲಿ ನೋಡ್ರಿ ನಮ್ಮ ಜನರು ಹಾ ಬಾರಿ ದೀನ ತಬ್ಲೀಗನ್ನು ಕಲೀರಿ ನೀವು, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುನ್ನತಿನ ಬಗ್ಗೆ ಸ್ವಲ್ಪ ತಿಳ್ಕೋರಿ ನೀವು, ಅದ್ರ ಮೇಲೆ ಪಾಲನೆ ಮಾಡ್ರಿ. ನಾವು ಹೇಳಿದ್ರೆ ತಿಳಿಸಿದ್ರೆ ಸಮಯ ಇಲ್ಲ. ಹೊರಗಡೆ ಹೋಗಿದ್ರೆ ಅಲ್ಲಿ ಹೋಗಿದ ನಂತರ ಏನು ಬಾಯಿ ಮುಚ್ಕೊಂಡು ನಿಂದಿರ್ತಾರೆ ಇವರು, ಬಾಯಿ ಬಂದ್ ಮಾಡೋದು ಕಾರಣ ಏಕೆ? ಸಿಕ್ಕಿದ್ದು ಸಮಯದಲ್ಲಿ ಸರಿಯಾಗಿ ಜ್ಞಾನ ತಗೊಂಡಿಲ್ಲ ಇವ್ರು, ಕಲ್ದಿಲ್ಲ. ಹೊರಗಡೆ ಹೋಗಿದ ನಂತರ ಸಲಾಮ್ ಮಾಡೋದಕ್ಕೆ ಬರಾಕುಂತಿಲ್ಲ, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು ಹೇಳೋದಕ್ಕೆ ಬರಾಕುಂತಿಲ್ಲ. ಎಷ್ಟು ಅಫ್ಸೋಸಿನ ಮಾತು. ಪ್ರೀತಿಯ ಸಹೋದರರೇ, ಯಾವತ್ತು ಒಬ್ಬ ಮುಸಲ್ಮಾನ ವ್ಯಕ್ತಿ ಇನ್ನೊಬ್ಬ ಮುಸಲ್ಮಾನ ವ್ಯಕ್ತಿಗೆ ಭೇಟಿಯಾಗಿದ್ರೆ ಮೊದಲೇ ನಾವು ಏನ್ ಮಾಡಬೇಕು? ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತು. ರಸೂಲುಲ್ಲಾಹ್ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾರ್ಗನಲ್ಲಿ ಒಬ್ರು ಸಹಾಬಿ ರಸೂಲ್ ಬಂದ್ರು, ಅಸ್ಸಲಾಮು ಅಲೈಕುಮ್ ಅಂತ ಹೇಳಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಇವರಿಗೆ ಹತ್ತು ಪುಣ್ಯವನ್ನು ಸಿಕ್ತು. ಎಷ್ಟು? ಹತ್ತು ಪುಣ್ಯವನ್ನು ಸಿಕ್ತು. ಇನ್ನೊಬ್ರು ಸಹಾಬಿ ರಸೂಲ್ ಬಂದ್ರು, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಇವರಿಗೆ ಇಪ್ಪತ್ತು ಪುಣ್ಯವನ್ನು ಸಿಕ್ತು, ಇಪ್ಪತ್ತು ಪುಣ್ಯವನ್ನು ಸಿಕ್ತು. ಇನ್ನೊಬ್ರು ಸಹಾಬಿ ರಸೂಲ್ ಅವರು ಬಂದ್ರು ಮತ್ತೆ ಹಿಂದೆ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಇವರಿಗೆ ಮೂವತ್ತು ಪುಣ್ಯವನ್ನು ಸಿಕ್ಕಿದೆ. ಪ್ರೀತಿಯ ಸಹೋದರರೇ, ಅಸ್ಸಲಾಮು ಅಲೈಕುಮ್ ಹೇಳಿದ್ರೆ ಬರೀ ಹತ್ತು ಪುಣ್ಯ, ಅಸ್ಸಲಾಮು ಅಲೈಕುಮ್ ರಹಿಮತುಲ್ಲಾ ಅಂತ ಹೇಳಿದ್ರೆ ಇಪ್ಪತ್ತು ಪುಣ್ಯ, ಅಸ್ಸಲಾಮು ಅಲೈಕುಮ್ ರಹಿಮತುಲ್ಲಾಹಿ ವಬರಕಾತು ಹೇಳಿದ್ರೆ ಮೂವತ್ತು ಪುಣ್ಯ ನಮಗೆ ಸಿಗಾಕುಂತಿದೆ. ನೀವು ದಾರಿಯಲ್ಲಿ ಎಷ್ಟೆಷ್ಟು ಜನರು ನಿಮ್ಗೆ ಕೂಡಿದ್ರು ಅಸ್ಸಲಾಮು ಅಲೈಕುಮ್, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ನಾವು ಎಷ್ಟು ಸಲಾಮನ್ನು ಕಳಿಸ್ತೀವಿ ಅಷ್ಟು ಇನ್ನೂ ಪ್ರೀತಿ ಜಾಸ್ತಿ ಹೂಡ್ತತೆ. ಪ್ರೀತಿಯ ಸಹೋದರರೇ, ನೀವು ಯಾವುದೇ ಕಂಪ್ನಿಯಲ್ಲಿ ಯಾವುದೇ ಒಂದು ಬಿಸ್ನೆಸ್ ನೀವು ಮಾರ್ಕೆಟ್ನಲ್ಲಿ ಏನಾದ್ರೂ ಕೆಲಸ ಮಾಡಕ್ ಕುಂತೀರಪ್ಪ ಅಂದ್ರೆ ಅಲ್ಲಿ ಹಗಲು ರಾತ್ರಿ ಏನು ವಾಚ್ಮೆನ್ ಇವರು ಇರುತ್ತಾರೆ, ಅಲ್ಲಿ ಗಾಡ್ ಏನಿರುತ್ತದೆ ಎಲ್ಲ ಸರ್ಚ್ ಮಾಡೋರು, ಅವ್ರಿಗೆ ಸಲಾಮತಿ ಕಳಿಸ್ರಿ ಹಗಲು ರಾತ್ರಿ ಹೋಗೋದು ಮುಂಚೆ ಅಸ್ಸಲಾಮ್ ಅಲೈಕುಮ್ ಅಸ್ಸಲಾಮ್. ಇದರಿಂದ ಏನಿದೆ, ನಿಮ್ಗೆ ಕಷ್ಟದ ಸಂದರ್ಭದಲ್ಲಿ ನಿಮ್ಮ ಸಲಾಮ್ ನಿಮ್ಗೆ ಉಳಿಸುತ್ತದೆ.
ಹೇಗೆ ಗೊತ್ತಿದೆ? ಒಬ್ಬ ವ್ಯಕ್ತಿ ಇದ್ದ, ಆ ವ್ಯಕ್ತಿ ಫ್ರಿಜ್ ಏನೇ ಸಾಮಾನುಗಳು ಏನಿದೆ ಸ್ಟಾಕ್ ಮಾಡೋದು ಫ್ರಿಜ್ನಲ್ಲಿ ದೊಡ್ಡವಾದ ಫ್ಯಾಕ್ಟರಿ ಇತ್ತು. ಆ ವ್ಯಕ್ತಿ ಹೇಗೆ ಸಾಯಂಕಾಲ ಬರ್ತಿದ್ದ, ಬೆಳಗ್ಗೆ ಬರ್ತಿದ್ದ, ಅಲ್ಲಿ ವಾಚ್ಮ್ಯಾನ್ ಏನು ಹೆಸರು ಬರ್ಕೊಳಗಿರ್ತಿದ್ದ ಗೇಟ್ನಲ್ಲಿ, ಈ ವ್ಯಕ್ತಿ ಬಂದಿದ್ದಾನೆ, ಈ ವ್ಯಕ್ತಿ ಬಂದ ನಂತರ ಸಹಿ ಮಾಡಿ ಹೋಗಿದ್ದಾನೆ ಅನ್ನೋದು ಎಲ್ಲ ಬಯೋಡಾಟಾ ಬರ್ಕೊಂತಿದ್ದ ಆ ವ್ಯಕ್ತಿ. ಎಲ್ಲರಿಗೆ ನೋಡಿ ನೋಡಿ ಅವ್ರಿಗೆ ಹೆಸರು ಬರ್ತಿದ್ದ, ಈ ವ್ಯಕ್ತಿ ಬಂದಿದ್ದಾನೆ, ಈ ವ್ಯಕ್ತಿ ಟೆಂಗಿ ಮಧ್ಯಾಹ್ನ. ಒಬ್ಬ ವ್ಯಕ್ತಿ ಡೈಲಿ ಏನ್ ಮಾಡ್ತಿದ್ದ, ಹೇಗೆ ಆಫೀಸ್ಗೆ ಬರ್ತಿದ್ದ, ವಾಚ್ಮ್ಯಾನ್ಗೆ ಮೊದಲಿಗೆ ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಿದ್ದ. ಅಸ್ಸಲಾಮು ಅಲೈಕುಮ್. ಆ ವಾಚ್ಮ್ಯಾನ್ ನಕ್ಕೊಂತ ಸಂತೋಷನಿಂದ ವಾಲೈಕುಮ್ ಅಸ್ಸಲಾಂ ರಹಮತುಲ್ಲಾಹಿ ಬರ್ಕಾತು. ಇದು ಡೈಲಿ ಇದೇ ಪ್ರೀತಿ ಇತ್ತು ಡೈಲಿ. ಮತ್ತು ಸಾಯಂಕಾಲ ಮನೆಗೆ ಹೋಗೋ ಸಂದರ್ಭದಲ್ಲಿನೇ ಎಲ್ಲಾರು ಜನರು ಸುಸ್ತಾಗ್ತಿದ್ರು. ಆ ಸಾಮಾನು ಇಡೋದು, ಟೋಪ್ಕಿ ಏನಿದೆ ಎಲ್ಲ ಇಟ್ಟವ್ರು ಮೊದ್ಲಿಗೆ ಹೋಗ್ಬಿಡ್ತಿದ್ರು. ಹಾಗೆ ಈ ವ್ಯಕ್ತಿ ಬೆಳಗ್ಗೆ ಹೋಗಿದ್ರೇನೆ ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು, ಹೊಳ್ಳಿ ಬಂದಿದ್ರೇನೆ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು ಹೇಳಿನೇ ಮನೆಗೆ ಹೋಗ್ತಿದ್ದ. ಒಂದು ಸಾರಿ ಯಾವುದೇ ಸಂದರ್ಭದಲ್ಲಿ ಎಲ್ಲಾರು ಹೊರಗಡೆ ಹೋದ್ರು, ಈ ವ್ಯಕ್ತಿ ಬರೋದು ಲೇಟ್ ಆಯ್ತು. ಒಂದು ಏನಾದ್ರೆ ವಸ್ತು ಬಿಟ್ಟಿದ್ದ, ಈ ವ್ಯಕ್ತಿಯನ್ನು ಸಲಾಮ್ ಮಾಡೋ ವ್ಯಕ್ತಿ ಮಾಡ್ತಾನೆ. ತಕ್ಷಣ ಒಳಗಡೆ ಹೋಗಿ ಫ್ರಿಜ್ ಅನ್ನು ತೆಗೆದು ಹೋಗಿ ಎಲ್ಲ ಎಣ್ಸಾಂಗ್ ಕೂತಿದ್ದ, ಎಷ್ಟು ಸಾಮಾನು ಬಂದಿದೆ ಎಷ್ಟು ಇಲ್ಲ ಅನ್ನೋದು ಎಲ್ಲ ಎಣ್ಸಾಂಗ್ತಿದ್ದ. ಅದು ಹೊರಗಿಂದ ಯಾ ಯಾವುದೇ ಒಬ್ಬ ವ್ಯಕ್ತಿ ಅರ್ಜೆಂಟ್ ನಲ್ಲಿ ಏನ್ ಮಾಡಿಬಿಟ್ಟ, ಕದಾವನ್ನು ದೂಕ್ಬಿಟ್ಟ. ಕದಾ ಏನಿದೆ ಡೋರ್ ಇಂದ ಲಾಕ್ ಆಗ್ಬಿಡ್ತು. ಎ ಸಿ ನೋಡಿದ್ರೆ ಚಾಲು ಇದೆ. ಈ ವ್ಯಕ್ತಿ ರಾತ್ರಿ ಸಮಯ ಎಲ್ಲಾರು ಕಸ್ಟಮರ್ ಎಲ್ಲಾರು ಹೋಗಿ ಕುಂತಿದ್ದಾರೆ, ಕೆಲಸ ಮಾಡೋರು. ಈ ವ್ಯಕ್ತಿ ಒಬ್ಬನೇ ಉಳಿದಿದ್ದಾನೆ. ಎಷ್ಟು ದೂಕಿದ್ರೆ, ಎಷ್ಟು ಹೊಡೆದಾಡಿದ್ರೇನೆ, ಎಷ್ಟು ಬಾಯಿ ಮಾಡಿದ್ರೇನೆ, ಜೋರಾಗಿ ಕುಗಿದ್ರೇನೆ ಹೊರಗಡೆ ಧ್ವನಿ ಹೋಗಕ್ ಕುಂತಿಲ್ಲ. ಎಲ್ಲಾರು ಹಳ್ಳಿ ಹೋದ್ರಿ. ಈ ವ್ಯಕ್ತಿ ನೋಡಿದ್ರೆ ತಡ ಎ ಸಿ ಜಾಸ್ತಿ ಆಗಿದೆ, ಫ್ರೀಜರ್ ಚಾಲು ಆಗ್ಬಿಟ್ಟಿದೆ. ಎಷ್ಟಂತ ಕಾಯ್ಬೇಕಾಗಿತ್ತು, ತಡ್ಕೊಳಾಗಿಲ್ಲ. ಚಕ್ರ ಬಂದು ತೊಳಗಿ ಬಿದ್ದ. ವಾಚ್ಮನ್ ನೋಡುತ್ತಾನೆ, ಎಲ್ಲಾರದು ಹೆಸರು ನೋಡಿದ, ಎಲ್ಲಾರು ಹೋಗಿದಾರ, ಮತ್ತೆ ಈ ವ್ಯಕ್ತಿ ಇನ್ನುವರೆಗೆ ಬಂದಿಲ್ಲ, ಎಲ್ಲಾರು ಹೋಗೋದು ಸಮಯ, ನಾನು ಮನೆಗೆ ಹೋಗ್ಬೇಕು, ಏನಾದ್ರೂ ಪ್ರಾಬ್ಲಮ್ ಇದೆ, ಏನಾದ್ರೂ ಪ್ರಾಬ್ಲಮ್ ಇದೆ. ಪ್ರೀತಿಯ ಸಹೋದರೇ, ಆ ವಾಚ್ಮನ್ ಮೊದಲಿಗೆ ಒಳಗಡೆ ಬಂದು ಏನ್ ಮಾಡಿದ್ದ, ಇಡೀ ಆಫೀಸ್ಗೆ ಹುಡ್ಕಾಡಿದ್ದ. ಆ ವ್ಯಕ್ತಿ ಸಲಾ ಮಾಡೋ ವ್ಯಕ್ತಿ ಎಲ್ಲಿ ಕಾಣಕ್ ಕುಂತಿದ್ದಿಲ್ಲ. ಆ ಸಾಮಾನು ಸ್ಟಾಕ್ ಮಾಡುವುದು ಸಾಮಾನಿನ ಫ್ರೀಜರ್ ಏನಿತ್ತು ಅಲ್ಲಿ ಹೋಗಿ ಕಥಾ ತೆಗೆದ್ ನೋಡ್ತಾನಂತೆ. ಆ ವ್ಯಕ್ತಿ ಚಕ್ರ ಬಂದು ಕೆಳಗಡೆ ಬಿದ್ದಿದ್ದಾನೆ, ಒಳಗಡೆ ಇದ್ದಾನೆ. ಮೊದಲಿಗೆ ಎಬಸ್ಕೊಂಡ್ ಬಂದು ಹೊರಗಡೆ ಕುದುರಿಸಿದ, ನೀರು ಹೊಡೆದು ಎಬಸಿದ ನಂತರ ಕೇಳ್ತಾನೆ, ಅಯ್ಯೇ ಅಜ್ಜ, ಅಯ್ಯ ಮಾಮುಜಾನ್, ನಾನು ಒಳಗಡೆ ಇದ್ದೀನಿ ಅನ್ನೋದು ನಿಮ್ಗೆ ಹೇಗೆ ಗೊತ್ತಾಯ್ತು? ಆ ವ್ಯಕ್ತಿ ಎಚ್ಚರಿಕೆ ಕೇಳ್ತಾನೆ, ನಿಮ್ಗೆ ಹೇಗೆ ಗೊತ್ತಾಯ್ತು? ಎಲ್ಲಾರು ಬಿಟ್ಟು ಹೋದ್ರು ನನ್ಗೆ, ಯಾರು ನನ್ನ ಬಗ್ಗೆ ಯೋಚನೆ ಮಾಡಿಲ್ಲ, ಎಲ್ಲಾರು ಅರ್ಜೆಂಟ್ ಅಲ್ಲಿ ಹೋಗ್ಬಿಟ್ರು, ನಿಮ್ಗೆ ಹೇಗೆ ಗೊತ್ತಾಯ್ತು? ಆ ವಾಚ್ಮ್ಯಾನ್ ಹೇಳ್ತಾನೆ, ಇಲ್ಲಪ್ಪ, ನೀನು ಬೆಳಗ್ಗೆ ಬಂದಿದ್ರೆ ಅಸ್ಸಲಾಮು ಅಲೈಕುಮ್ ಅಂತ ಹೇಳಿ ಬರ್ತೀಯಾ, ಮನೆಗೆ ಹೋಗಿದ್ರೆ ನೀ ಸಂತೋಷದಿಂದ ಅಸ್ಸಲಾಮು ಅಲೈಕುಮ್ ಅಂತ ಹೇಳಿ ನಿಮ್ಮ ಮನೆಗೆ ಹೋಗ್ತೀಯಾ.
ಎಲ್ಲಾರು ಹಾಗೆ ಹೋಗಿದ್ರೆ ನೀ ಸಲಾಂ ಮಾಡಿ ಹೋಗ್ತೀಯ. ಇವತ್ತು ನೀನು ಸಲಾಂ ಮಾಡುವ ಏಕೆ ಸಲಾಂ ಮಾಡಿ ಹೋಗ್ತಿದ್ದೆ? ಈ ವ್ಯಕ್ತಿ ಏಕೆ ಸಲಾಂ ಮಾಡಿ ಹೋಗಿಲ್ಲ? ಹಂಗಂದ್ರೆ ಇನ್ನೂರಿಗೆ ಆಫೀಸ್ನಿಂದ ಹೊರಗಡೆ ಬಂದಿಲ್ಲ, ಕೆಲ್ಸನಿಂದ ಈಗ ಬಂದಿಲ್ಲ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ ಒಳಗಡೆ, ಏನಾದ್ರೆ ಕಷ್ಟ ಬಂದಿದೆ, ನೋವಾಗಿದೆ. ಹಂಗಂದ್ರೆ ನಾನು ಒಳಗಡೆ ಬಂದು ಮೊದಲಿಗೆ ನೋಡ್ತೀನಿ, ಇಂಥ ಪರಿಸ್ಥಿತಿಯಲ್ಲಿ ನೀ ಬಿದ್ದಿದ್ದೀಯ. ಪ್ರೀತಿಯ ಸಹೋದರರೇ, ನೋಡ್ರಿ, ವಾಚ್ಮ್ಯಾನ್ ಆ ಫ್ರಿಜ್ ನಿಂದ ತೆಗೆದು ಆ ವ್ಯಕ್ತಿಗೆ ಹೊರಗಡೆ ತಂದ ಕಾರಣ ಏಕೆ? ಇದು ಪ್ರೀತಿ, ಅಸ್ಸಲಾಮ್ ಅಲೈಕುಮ್ ಪ್ರೀತಿ. ನೀವು ದಾರಿಯಲ್ಲಿ ಅಡ್ಡಾಡ್ತಿರ್ತೀರಾ, ಹೋಗೋದು ಬರೋದ್ ಮಾಡ್ತಿರ್ತೀರಾ, ಅಂಗಡಿಯವ್ರು ಇದಾರ, ನಿಮ್ಗೆ ಅಂಗಡಿಯವ್ರು ಭೇಟಿ ಆಗ್ತಾರ, ಕಟ್ಟಿ ಮೇಲೆ ಎಷ್ಟು ನಮ್ಮ ಮುದ್ಕರು ಕುಂದಿರ್ತಾರ, ಎಷ್ಟು ಅಣ್ಣ ತಮ್ಮರು ಇರ್ತಾರ, ಅವ್ರ ದಾರಿಯಲ್ಲಿ ಭೇಟಿ ಆಗಿದ್ರೆ ಮತ್ತೆ ಏನ್ ಮಾಡ್ರಿ? ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ, ಸಲಾಮತಿ ಕಳಸ್ರಿ. ನೀವು ನೀವು ಎಷ್ಟು ಸಲಾಮ್ ಮಾಡ್ತೀರಾ ಅಷ್ಟು ನಿಮ್ಗೆ ಪುಣ್ಯ ಬರುತ್ತದೆ. ಮತ್ತು ನಾವು ಏನಿದೆ ಒಂದು ಎರಡ್ ಸಾರಿ ಈ ರೀತಿ ನಾವು ಪ್ರೀತಿಯಿಂದ ಸಲಾಮ್ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ಅವರು ವಾಲೇಕುಮ್ ಸಲಾಮ್ ಹೇಳೋದು ಪ್ರಯತ್ನ ಮಾಡ್ತಾರೆ. ಇದು ಪ್ರೀತಿ ಇನ್ನೂ ಜಾಸ್ತಿ ಉಳಿತೈತಿ. ಎಲ್ಲಾರು ಪ್ರಪಂಚ ಬಿಟ್ಟು ಹೋಗ್ಲೇಬೇಕು, ಸಾವು ಎಲ್ಲರಿಗೂ ಹಕ್ಕಿದೆ. ನಾಳೆ ನೀವು ಸತ್ತಿದ್ರೇನೆ ಈ ಜನರು ನಿಮ್ಗೆ ನೀವು ಏನ್ ಜಾಬ್ ಮಾಡ್ತಿದ್ರಿ, ಏನ್ ಕೆಲಸ ಮಾಡ್ತಿದ್ರಿ, ಏನ್ ನೀವು ನಡವಳಿಕೆ ಇತ್ತು ಅದು ನೋಡಂಗಿಲ್ಲ. ಈ ವ್ಯಕ್ತಿ ಇದ್ದ, ಈ ವ್ಯಕ್ತಿ ಹೆಗ್ಲು ರಾತ್ರಿ ಈ ಮನೆಯಿಂದ ಹೋಗಿದ್ರೆ ನಂಗೆ ತಕ್ಷಣ ನೋಡಿ ಏನ್ ಮಾಡ್ತಿದ್ದ, ಅಸ್ಸಲಾಮ್ ಅಲೈಕುಮ್ ಅಂತ ಹೇಳ್ತಿದ್ದ. ಈ ವ್ಯಕ್ತಿ ಪ್ರಪಂಚ ಬಿಟ್ಟು ಹೋಗಿದ್ದಾನೆ, ಸಾವು ಹೊಂದಿದ್ದಾನೆ, ಸತ್ತಿದ್ದಾನೆ. ಆದರೆ ಈ ವ್ಯಕ್ತಿ ಸತ್ತಿದ್ರೇನೆ ನಮ್ಮ ಹೃದಯ ನಮ್ಮ ಹೃದಯದಲ್ಲಿ ಇರುವ ಪ್ರೀತಿ, ಆ ನೆನಪು ಇನ್ನುವರೆಗೆ ನಮ್ಮಿಂದ ದೂರ ಆಗುತ್ತಿಲ್ಲ. ಕಾರಣ ಏಕೆ? ಸಲಾಂ, ಅಸ್ಸಲಾಮು ಅಲೈಕುಮ್. ಎಲ್ಲಾರು ಜನರು ಮರೆದಿದ್ರೇನೆ ನಿಮ್ಮ ಇದು ಸುನ್ನತ್ತು ನಿಮ್ಗೆ ಜೀವಿತ ಇಡುತ್ತದೆ. ಪ್ರೀತಿಯ ಸಹೋದರರೇ, ಸಲಾಂ ಮಾಡೋದು ಸುನ್ನತಿ ಮುಬಾರಕ ಇದೆ. ಎಷ್ಟು ನೀವು ಸುನ್ನತಿನ ಮೇಲೆ ಪಾಲನೆ ಮಾಡ್ತೀರಾ ಅಷ್ಟು ನೀವು ಯಶಸ್ವಿ ಆಗ್ತೀರಾ. ಪ್ರೀತಿಯ ಸಹೋದರರೇ, ನಾವು ಎಲ್ಲರೂ ಕಡ್ಡಾಯವಾಗಿ ಎಲ್ಲಾ ಸುನ್ನತಿನ ಪಾಬಂದಿ ಆಗ್ಬೇಕು. ಎಲ್ಲಾ ಸುನ್ನತಿ ಮೇಲೆ ನಡ್ಕೊಂಡು ಹೋಗೋದು, ನಾವು ದಾರಿ ಮೇಲೆ ನಡ್ಕೊಂಡು ಹೋಗೋದು ನಾವು ಪ್ರಯತ್ನವನ್ನು ಮಾಡಬೇಕು.